ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಬಾರಿ ಹತ್ತು ಹಲವು ವೈಶಿಷ್ಟ್ಯ ವೈಶಿಷ್ಟ್ಯತೆಗಳಿಂದ ಕೂಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಬಹಳ ವಿಶೇಷ ರೀತಿಯೊಳಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಕನ್ನಡ ಸಾರಸ್ವತ ಲೋಕಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶರಣವಿಶ್ವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ಆಗಿರ್ತಕ್ಕಂಥ ಕನ್ನಡವೇ ತಮ್ಮ ಉಸಿರನ್ನು ತಿಳಿದುಕೊಂಡು ಈ ಭಾಗದೊಳಗೆ ನಮ್ಮ ದಾಸೋ ಪರಂಪರೆಯನ್ನ ಮುಂದುವರಿಸಿಕೊಂಡು ಬರ್ತಿರ್ತಕ್ಕಂಥ ಈ ಕನ್ನಡ ನಾಡಿನ ಯಾವ ವ್ಯಕ್ತಿಗಳಿಗೆ ಧ್ವನಿ ಇಲ್ಲಲೋ ಯಾವ ವ್ಯಕ್ತಿಗೆ ಶಕ್ತಿ ಇರಲಿಲ್ಲಲೋ ಅಂತ ಎಲ್ಲ ವ್ಯಕ್ತಿಗಳಿಗೆ ಶಕ್ತಿಯಾಗಿ ಧ್ವನಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅದು ಮಾತೋಶ್ರೀ ಪರಮ ಪೂಜೆ ಶ್ರೀ ಡಾಕ್ಟರ್ ದಾಕ್ಷಣ್ಯಪ್ಪ ಅಂತಕ್ಕಂಥ ಮಾತನ್ನ ಬಹಳ ಪ್ರೀತಿಯಿಂದ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ ಯಾಕಂತಂದ್ರೆ ನಮ್ಮಂತ ಅನೇಕ ಸಂಘಟನೆಗಳಿಗೆ ದೊಡ್ಡ ಶಕ್ತಿಯಾಗಿ ಇವತ್ತು ಅವರು ನಿಂತಿದ್ದಾರೆ ಕಲುಬುರುಗಳಿಗೆ ಆ ಕಾರಣಕ್ಕಾಗ್ರೆ ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಈ ಕಲುಬುರಿಗಳಿಗೆ ನಿರಂತರವಾಗಿ ಕೆಲಸವನ್ನು ಮಾಡಲಿಕ್ಕೆ ಅನೇಕ ಸಾವಿರಾರು ಕೈಗಳಿಗೆ ಬಡ ದೊಡ್ಡ ಶಕ್ತಿಯಾಗಿ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ ಅವ್ವಾಜಿ ಅವರ ಕೊಡುಗೆ ಬಹುಶಃ ಬಹುದೊಡ್ಡದು ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗ್ತದೆ ಬಂಧುಗಳೇ ಆ ಕಾರಣಕ್ಕಾಗಿ ಇಂಥ ಬಹುದೊಡ್ಡ ಕೊಡುಗೆಯನ್ನ ಸ್ಮರಿಸುವ ನಿಟ್ಟಿನಗೆ ಅವರ ಕೊಡುಗೆಯನ್ನು ಈ ಸಮಾಜಕ್ಕೆ ಒಂದಿಷ್ಟು ಮಾದರಿ ಆಗುವ ನಿಟ್ಟಿನಗೆ ತಿಳಿಸಿಕೊಡ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನದೊಂದಿಗೆ ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಬಹಳ ಪ್ರೀತಿಯಿಂದ ಬಹಳ ಒಮ್ಮತದಿಂದ ಇವತ್ತು ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಇವತ್ತು ಮಾತೋ ಶ್ರೀ ಡಾಕ್ಟರ್ ದಾಕ್ಷಿಣ್ಯಾಸಪ್ಪ ಅವರನ್ನ ಮಾಡಿದ್ದೀವಲ್ಲ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಪ್ರೀತಿಯಿಂದ ಭಕ್ತಿಯಿಂದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ ಇವತ್ತು ಆರಂಭಗೊಂಡಿರ್ತಕ್ಕಂಥ ಈ ಸಮ್ಮೇಳನ ಎರಡು ದಿನಗಳ ಕಾಲ ಬಹಳ ನುಡಿ ವೈಭವಕ್ಕೆ ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ ಹಲವು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ವಿಷಯಗಳ ಮೇಲೆ ಬಹಳ ದೊಡ್ಡ ಬೆಳಕನ್ನ ಚರ್ತಕ್ಕಂಥ ಕೆಲಸ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಕಲಬುರುಗಳಿಗೆ ಮಾಡ್ತಾ ಇದೆ ಇವತ್ತು ಶರಣಬಶ್ವೇಶ್ವರ ಸಂಸ್ಥಾನದ ವಿದ್ಯಾವರ್ಧಕ ಸಂಘದ ಎಲ್ಲ ಸಮಸ್ಯೆಯ ಮಕ್ಕಳು ಉಪನ್ಯಾಸಕರು ಪ್ರಾಧ್ಯಾಪಕರು ಕೂಡ ಪಾಲ್ಗೊಂಡಿದ್ದೀರಿ ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಘನತೆ ಇವತ್ತು ಮತ್ತಷ್ಟು ಹೆಚ್ಚಿಸಿಕೊಂಡಿದೆ ಅಂತಕ್ಕಂಥ ಮಾತ್ರ ಹೇಳಿದ್ರೆ ತಪ್ಪಾಗ್ಲಿಕ್ಕೆಲ್ಲ ಅನಿಸ್ತದೆ ಆ ನಿಟ್ಟಿಗೆ ಇವತ್ತು ಬಹಳ ಪ್ರೀತಿಯಿಂದ ಈ ಸಂಬಳದ ಮೆರವಣಿಗೆ ಸಾಂಸ್ಕೃತಿಕ ಮೆರವಣಿಗೆಗೆ ಚಾಲನೆ ನೀಡಿ ಆಗಮಿಸಿರ್ತಕ್ಕಂಥ ನಮ್ಮ ಕಲಬುರಗಿಯ ಪ್ರಥಮ ಪ್ರಜೆ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರ ಆಗಿರ್ತಕ್ಕಂಥ ನಮ್ಮ ಎಲ್ಲಪ್ಪ ನಾಯಕರು ಬಂದಿದ್ದಾರೆ ಅವರಿಗೆ ಕೂಡ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ಇವತ್ತು ಸಂಬಳದ ಸಾಂಸ್ಕೃತಿಕ ಮೆರವಣಿಗೆ ನೇತೃತ್ವ ವಹಿಸಿರ್ತಕ್ಕಂಥ ಈ ಕಲಬುರಗಿ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ವಾತಾವರಣವನ್ನ ನಿರ್ಮಿಸಬೇಕೆನ್ನುವ ಬಹಳ ದೊಡ್ಡ ಕಂಕಣ ಬದ್ಧರಾಗಿ ಕೆಲಸವನ್ನ ಮಾಡ್ತಿರ್ತಕ್ಕಂಥ ನಮ್ಮ ಕಲಬುರಗಿಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ದತ್ತಪ್ಪ ಸಾಗಣರನ್ನರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ಅದೇ ತರನಾಗಿ ಇವತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೊರ ಬಗ್ಗೆ ಕೆಲಸ ಮಾಡ್ತಿರ್ತಕ್ಕಂಥವರು ನಮ್ಮ ಶರಣ ಬಶ್ವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳು ಹಿರಿಯ ಅನುಭವಿ ಶರಣರಾಗಿರ್ತಕ್ಕಂಥ ಶ್ರೀ ಬಸವರಾಜ ದೇಶಮುಖರಿಗೂ ಕೂಡ ಹೃದಯ ತುಂಬಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದೆ ನಾವೆಲ್ಲ ಕೂಡ ಸುದೈವ್ಗಳು ಇವತ್ತು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದ ಸಂಬಂಧದ ಸರ್ವಾಧ್ಯಕ್ಷರಾಗಿರುವ ಈ ಸಂದರ್ಭದವರಿಗೆ ಪ್ರೀತಿಯ ಸುಪುತ್ರರು ನಮ್ಮೆಲ್ಲ ಸಂಸ್ಥಾನ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿ ಪ್ರತಿಗಳಾಗಿರ್ತಕ್ಕಂಥ ಚಿರಂಜೀವಿ ದೊಡ್ಡಪ್ಪ ಅವರು ಬಂದಿದ್ದಾರೆ ಅವರಿಗೂ ಕೂಡ ಭಕ್ತಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಅದೇ ತರನಾಗಿ ಬಹುಶಃ ಇಂತ ಅನೇಕ ಕಾರ್ಯಕ್ರಮ ನಾವೆಲ್ಲ ಕಳೆದ ಮೂರು ವರ್ಷಗಳಿಂದ ಕಲಬುರಗಿಗೆ ಒಂದು ಈ ಜಿಲ್ಲೆಯನ್ನ ಮತ್ತೆ ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ಅನೇಕ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಈ ಸಂದರ್ಭದೊಳಗೆ ಯಾವುದೇ ಕೆಲಸ ಇದ್ರು ಕೂಡ ತಕ್ಷಣವೇ ನಮ್ಮ ಕೆಲಸಕ್ಕೆ ಬಹಳ ದೊಡ್ಡ ಪ್ರೋತ್ಸಾಹವನ್ನ ಕೊಡ್ತಾ ಬರ್ತಿರ್ತಕ್ಕಂಥ ಇವತ್ತು ಡಾಕ್ಟರ್ ಅರಂ ಪ್ರಭು ದೇಶಮುಖ ಅಣ್ಣವರು ಬಂದಿದ್ದಾರೆ ಅವರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಮತ್ತೆ ಮತ್ತ ಅನೇಕರು ಇವತ್ತು ನಮ್ಮ ರಾಜುಗೌಡ ಇರ್ಬೋದು ನಮ್ಮ ಚೆನ್ನಮಲ್ಯ ಹಿರಮಠಿ ಅವರು ಇರ್ಬೋದು ಇವತ್ತು ಕಲ್ಯಾಣ ಕುಮಾರ್ ಸಂಗವಿ ಅಣ್ಣವರು ಇರ್ಬೋದು ಇವತ್ತು ಅನೇಕ ಜನ ಇವತ್ತು ಪುಣ್ಶೆಟ್ಟಿ ಅನ್ನೋರು ಇವರು ಸಿದ್ದಪ್ಪ ಜೀವನಿಗೆ ಸ್ಥಳ ಇರ್ತಾರೆ ಆನಂದ್ ದೊಡ್ಡಮಣಿ ಸಂಪಾತ್ ತೆರೆಮಠ್ ಪುನೀತ್ ರಾಜ್ ಕೌಡೆ ಪೃಥ್ವಿರಾಜ್ ರಾಮ್ಪುರೇ ಚಂದ್ರಶೇಖರ್ ಪಾಟೀಲ್ ಯಾರಸಂಗಿ ಸಯ್ಯದ್ ನಜರುದ್ದೀನ್ ಮತ್ತು ಅಲ್ಲಿ ಮಲ್ಲ ಮಲ್ಲಾ ದೇಶಮುಖ್ ಶರಣ್ ಕುಮಾರ್ ಬಿಲ್ಲಾರ್ ಸಂದೀಪ್ ದೇಸಾಯ್ ಅನ್ನೋರ್ ಸೇರಿದಂತೆ ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಎಲ್ಲ ಬಂದಿದ್ದಾರೆ ಮತ್ತೆ ಪ್ರೀತಿಯಿಂದ ಅವರಿಗೂ ಕೂಡ ಹೃದಯ ತುಂಬಿ ಸ್ವಾಗತವನ್ನು ಬಯಸ್ತಾ ಈ ನುಡಿ ಜಾತ್ರೆಗೆ ಎರಡು ದಿನಗಳ ಕಾಲ ತಾವೆಲ್ಲರೂ ಕೂಡ ಸಮೇತ ಹಾಸವನ್ನು ಮಾಡದ್ರ ಮೂಲಕ ಒಂದು ಕನ್ನಡದ ಜಾತ್ರೆಯನ್ನ ಒಂದು ಅಕ್ಷರದ ಜಾತ್ರೆಯನ್ನ ಇಡೀ ನಾಡಿಗೆ ಮಾದರಿಯಾಗುವ ನಿಟ್ಟವರಿಗೆ ಕೆಲಸವನ್ನು ಮಾಡತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ